ಸೇರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಹೈಕಮಾಂಡ್ ಯಾರನ್ನೇ ತೀರ್ಮಾನ ಮಾಡಲಿ, ನಾವು ಅವರನ್ನ ಗೆಲ್ಲಿಸ್ಕೊಂಡು ನಮ್ಮ ಪಕ್ಷಕ್ಕೆ ಕೀರ್ತಿ ತರೋದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಇತರ ಎಲ್ಲ ಜಿಲ್ಲೆಯ ಮುಖಂಡರುಗಳ ಸಮಕ್ಷಮ ಸೇರ್ಪಡೆ ಆಗ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ. ನಾನು ಅಭಿನಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಈಗ ನಮ್ಮನ್ನು ಉದ್ದೇಶಿಸಿ
ಹೋಗ್ರಪ್ಪ ದಯಮಾಡಿ. ಆದ್ರಿಂದ ಈ ಒಂದು ಆ, ಸಮಾರಂಭದಲ್ಲಿ ಸನ್ಮಾನ್ಯ ಮುದ್ದಹನುಮೇಗೌಡರು ಮತ್ತು ಇತರೆ ಅವರ ಎಲ್ಲ.
ಶಾಸಕ ಸ್ನೇಹಿತರಾಗಿರ್ತಕ್ಕಂಥ ಮಾನ್ಯ ಶ್ರೀನಿವಾಸ್ ಅವರೇ, ರಂಗನಾಥ್ ಅವರೇ, ನಂಜೇಗೌಡ್ರೆ, ಮುಂಚೂಣಿಯಲ್ಲಿ ನಿಂತು ಗೌರವ ಆ, ವಾಸು ವಾಸು ರಾಜಣ್ಣವರು, ಶಫಿ ಅವರು.
ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಹಾಗೂ ಮುಖ್ಯಮಂತ್ರಿಗಳು ಅವರನ್ನು ಬರಮಾಡ್ಕೊಳ್ತಾ ಇದ್ದಾರೆ.
ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರೇ, ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಸಹಕಾರ ಸಚಿವರಾದಂಥ ಶ್ರೀ ರಾಜಣ್ಣ ಅವರೇ, ಎಲ್ಲ ಶಾಸಕ ಮಿತ್ರ, ಇವತ್ತು ಮರಳಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಕ್ಕಂಥ ಸೇರ್ಪಡೆ ಆಗಿರ್ತಕ್ಕಂಥ ಗೌಡ್ರೆ, ಎಲ್ಲ ತುಮಕೂರು ಜಿಲ್ಲೆಯ ಮುಖಂಡರುಗಳೇ, ಜಿಲ್ಲಾಧ್ಯಕ್ಷರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಕಾಂಗ್ರೆಸ್ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ನಮಗೀಗ ಕ್ಯಾಬಿನೆಟ್ ಇದೆ, ಅದರಿಂದ ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಮುದ್ದಹನುಮೇಗೌಡರು ಮೂಲತಃ ಕಾಂಗ್ರೆಸ್ನವರು. ಅವರು ಕಳೆದ ವಿಧಾನಸಭೆಗಿಂತ ಮುಂಚಿತವಾಗಿ ಕಾಂಗ್ರೆಸ್ ಪಕ್ಷವನ್ನ ತೊರೆದು ಬಿಜೆಪಿಗೆ ಹೋಗಿದ್ರು. ಈಗ ಅವ್ರ ತಪ್ಪಿನ ಅರಿವಾಗಿ ಮತ್ತೆ ವಾಪಸ್ ಬಂದಿದ್ದಾರೆ. ಅವ್ರು ಮಾತನಾಡುವಾಗ ಹೇಳಿದ್ರು, ತಪ್ಪು ಮಾಡಿದ್ದೀನಿ, ಕ್ಷಮೆ ಇರಲಿ ಅಂತೇಳಿ ಹೇಳಿದ್ದಾರೆ. ಅದರಿಂದ ತಪ್ಪು ಮಾಡಿದ ಮೇಲೆ ಪಶ್ಚಾತ್ತಾಪ ಇದೆಯಲ್ಲ, ಅದು ಬಹಳ ಮುಖ್ಯ. ಪಶ್ಚಾತ್ತಾಪ ಪಡೋದು ಇದೆಯಲ್ಲ, ಅದು ಅದನ್ನು ವ್ಯಕ್ತ ಮಾಡಿದ್ರೆ, ನಾನು ಪಶ್ಚಾತ್ತಾಪ ಪಟ್ಟಿದ್ದೀನಿ ಅಂತಕ್ಕಂಥ ವ್ಯಕ್ತ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೊಂದಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ನಮಗೆ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು ಯಾವಾಗಲೂ, ಯಾರು ಎಷ್ಟೇ ತಪ್ಪು ಮಾಡೋದವ್ರು ಇರಲಿ, ಅವರು ಪಕ್ಷಕ್ಕೆ ವಾಪಸ್ ಬರೋದಾದ್ರೆ ಅವ್ರನ್ನೆಲ್ಲ ಸೇರ್ಸ್ಕೊತೀವಿ, ಅಥವಾ ಬೇರೆ ಪಕ್ಷದವರು ಕೂಡ ನಮ್ಮ ಪಕ್ಷಕ್ಕೆ ಬಂದ್ರೆ ಸೇರ್ಸ್ಕೊತೀವಿ ಅಂತಕ್ಕಂಥ ಮಾತನ್ನ ಅನೇಕ ಸಾರಿ ಹೇಳಿದ್ದಾರೆ. ಈಗ ಎಲ್ಲ ಜಿಲ್ಲೆಯವರು, ಜಿಲ್ಲೆಯ ಮುಖಂಡರುಗಳು ಕೂಡ, ಪರಮೇಶ್ವರಣ್ಣ, ವಾಸು, ವೆಂಕಟರಮಣಪ್ಪ, ಡಾಕ್ಟರ್ ರಂಗನಾಥ್, ಮತ್ತೆ ಅಧ್ಯಕ್ಷರು ಎಲ್ಲರೂ ಕೂಡ, ಶಫಿ, ಆ ನಂಜೇಗೌಡ, ನಂಜೇಗೌಡ ಕೋಲಾರ ಜಿಲ್ಲೆಯಲ್ಲ, ಎಲ್ಲರೂ ಸೇರಿ ಅವ್ರನ್ನ ಸೇರಿಸ್ಕೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ. Number one. Number two, ನಾವು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನೀವೆಲ್ಲ ಜಿಲ್ಲೆಯವರು ಯಾರನ್ನ ಹೇಳ್ತೀರಿ ಅವ್ರನ್ನೇ ಅಭ್ಯರ್ಥಿ ಮಾಡ್ತೀವಿ. ಯಾಕಂದ್ರೆ ತುಮಕೂರು ಜಿಲ್ಲೆನಲ್ಲಿ ಗೆಲ್ಲಿಕ್ಕೆ ಅವಕಾಶ ಇದೆ, ಗೆಲ್ಲಿಕ್ಕೆ ಅವಕಾಶ ಇದೆ, ಒಳ್ಳೆ ವಾತಾವರಣ ಇದೆ. ಸರ್ಕಾರನೂ ಕೂಡ ನಾವು ಜನಪರವಾದಂಥ ಕೆಲಸಗಳನ್ನ ಮಾಡಿದ್ದೇವೆ, ಐದು ಗ್ಯಾರಂಟಿಗಳನ್ನ ನುಡಿದಂತೆ ಜಾರಿ ಮಾಡಿದ್ದೇವೆ, ಮಾತನ್ನ ಉಳಿಸ್ಕೊಂಡಿದ್ದೇವೆ. ಅದರಿಂದ ಇಡೀ ರಾಜ್ಯದಲ್ಲಿ ಒಳ್ಳೆಯ ವಾತಾವರಣ ಇದೆ, ತುಮಕೂರಿನಲ್ಲೂ ಕೂಡ ಒಳ್ಳೆಯ ವಾತಾವರಣ ಇದೆ. ಮೊನ್ನೆ ನಾನು ಡಿ ಕೆ ಶಿವಕುಮಾರ್ ಹೋಗಿದ್ದು, ಪರಮೇಶ್ವರ್ ಅವರು, ರಾಜಣ್ಣ ಅವರು, ಜಿಲ್ಲೆಯ ಎಲ್ಲ ಮುಖಂಡರುಗಳು, ಶಾಸಕರು ಎಲ್ಲರೂ ಕೂಡ ಸೇರಿ ಒಂದು ಸೌಲಭ್ಯಗಳನ್ನು ವಿತರಣಾ ಕಾರ್ಯಕ್ರಮ ಮಾಡಿದ್ರು ಇಡೀ ಜಿಲ್ಲೆ. ಅವತ್ತು ಬಹಳ ಜನ ಸೇರಿದ್ರು, ಬಹಳ ಜನ ಸೇರಿದ್ರು. ಸುಮ್ ಸುಮ್ಮನೆ ಅಷ್ಟೊಂದು ಜನ ಸೇರ್ಲಿಕ್ಕೆ ಸಾಧ್ಯ ಆಗಲ್ಲ. ಜನರಿಗೆ ನಾವು ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಸಮಾಧಾನ ಇದೆ. ಆ ಸಮಾಧಾನ ಇರೋದ್ರಿಂದಲೇ ಆ ರೀತಿ ಜನರು ನಮ್ಮ ಸಭೆಗಳಿಗೆ ಸೇರ್ತಕ್ಕಂಥದ್ದು. ಸೊ ಹಾಗಾಗಿ ನಾವು ಎಲ್ಲೇ ಸಮಾರಂಭಗಳು ಮಾಡಿದ್ರು ಕೂಡ, ಮೊನ್ನೆ ಮಂಗಳೂರಿನಲ್ಲಿ ಸಭೆ ಮಾಡೋದು, ಮಂಗಳೂರಿನಲ್ಲೂ ಕೂಡ ಬಹಳ ಜನ ಸೇರಿದ್ರು. ಮಂಗಳೂರಿನಲ್ಲಿ ಯಾವಾಗಲೂ ಕೂಡ ಜನ ಸೇರಲ್ಲ, ಅಂಥದ್ರಲ್ಲಿ ಮಂಗಳೂರಿನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಹಾಗೇನೆ ಮೊನ್ನೆ ಮಳವಳ್ಳಿನಲ್ಲಿ ಸಭೆ ಮಾಡೋದು, ಒಂದು ತಾಲೂಕ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ತಾಲೂಕ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ಅಲ್ಲೂ ಸೌಲಭ್ಯಗಳ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ, ಶಂಕುಸ್ಥಾಪನೆ ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮ. ನಾನು ಹೋಗಿದ್ದೆ. ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿದ್ರು, ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿದರು. ಇದರ ಅರ್ಥ ಏನು ಅಂತಂದ್ರೆ, ಬಿಜೆಪಿಯವರು ಏನೇ ಹೇಳ್ಕೊಳ್ಳಿ, ನಾವು ಇಪ್ಪತ್ತೆಂಟು ಗೆಲ್ತೀವಿ, ಇಪ್ಪತ್ತೆಂಟು ಗೆಲ್ತೀವಿ. ಅದಕ್ಕೆ ನಾನು ಹೇಳಿದೆ ನಿನ್ನೆ ಕೌನ್ಸಿಲ್ನಲ್ಲಿ, ನಾವು ಕನಿಷ್ಠ ಇಪ್ಪತ್ತು ಸ್ಥಾನಗಳನ್ನ ಈ ಸಾರಿ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೀವಿ. ಯಾರು ಏನಾರ ಹೇಳ್ಕೊಳ್ಳಿ, ಯಾರು ಏನಾರ ಹೇಳ್ಕೊಳ್ಳಿ, ನಾವು ಗೆಲ್ಲದಂತೂ ನೂರಕ್ಕೆ ನೂರು ಶತಸಿದ್ಧ, ನೂರಕ್ಕೆ ನೂರು ಗೆದ್ದೇ ಗೆಲ್ತೀವಿ. ಅದರಿಂದ ತುಮಕೂರು ಕೂಡ ಗೆಲ್ಲಲಿಕ್ಕೆ ನೂರಕ್ಕೆ ನೂರು ಅವಕಾಶ ಇದೆ. ಅದೇಪ್ಪ ಏನಂತಂದ್ರೆ ಎಲ್ಲರೂ ಒಗ್ಗಟ್ಟಿನಿಂದ ಮಾಡಬೇಕು. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರೆ ಅವನ್ನೆಲ್ಲ ಮರೆತುಬಿಟ್ಟು ಮಾಡ್ತಕ್ಕಂಥದ್ದು, ಗೆಲ್ಲೇಬೇಕು ಅಂತಕ್ಕಂಥ ಹಠದಿಂದ ಛಲದಿಂದ ಮಾಡಿದ್ರೆ ತುಮಕೂರು ನಾವು ಮತ್ತೆ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಆ ಕೆಲಸವನ್ನ ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡಿ ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. ಮುದ್ದಹನುಮೇಗೌಡರು ವಾಪಸ್ ಬಂದಿದ್ದಾರೆ, ಅವರನ್ನ ಹಾರ್ದಿಕವಾಗಿ ಪಕ್ಷಕ್ಕೆ ಸ್ವಾಗತ ಮಾಡಿದ್ದೇವೆ ಈಗಾಗಲೇ. ಮತ್ತೊಮ್ಮೆ ಅವರಿಗೆ ಸ್ವಾಗತವನ್ನು ಮಾಡಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ.